ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಮನ್ರೇಗಾ ಯೋಜನೆಯ ಮೂಲಕ ಸಮಗ್ರ ಕೃಷಿ ಪದ್ಧತಿ ಅಳವಡಿಸುವ ಮೂಲಕ ಮಹಿಳೆಯರಿಗೆ ಆರ್ಥಿಕವಾಗಿ ಸದೃಢರಾಗುವ ಅವಕಾಶ ಕಲ್ಪಿಸಲಾಗಿದೆ. ಸ್ತ್ರೀ ಶಕ್ತಿ ಸಂಘಟನೆಗಳಿಗೆ ಸಮಗ್ರ ಕೃಷಿಯಲ್ಲಿ ಹೆಚ್ಚು ಅನುಕೂಲ ಮಾಡಿಕೊಟ್ಟಿರುವುದಕ್ಕೆ ಬಾಗಲಕೋಟೆ ಜಿಲ್ಲೆಯು ರಾಜ್ಯಕ್ಕೆ ಮಾದರಿಯಾಗಿದೆ. ಮನ್ರೇಗಾ ಯೋಜನೆಯಡಿ ಕೃಷಿ ಅಳವಡಿಸಿಕೊಂಡಿರುವ ಮಹಿಳೆಯರು ಯಶಸ್ಸು ಕಂಡಿದ್ದಾರೆ. ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಆಸಕ್ತಿಯಿಂದಾಗಿ ಸೊನ್ನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಂದು ಎಕರೆ ಪ್ರದೇಶದಲ್ಲಿ ಆಡು, ಕುರಿ ಸಾಕಾಣಿಕೆ ಕೇಂದ್ರ, ಗೋವು ಸಾಕಾಣಿಕೆ ಮತ್ತು ಕೋಳಿ ಫಾರ್ಮ್ ಜೊತೆಗೆ ಎರೆಹುಳು ಗೊಬ್ಬರ ಘಟಕ, ಮೀನು ಸಾಕಾಣಿಕೆ ಮಾಡುತ್ತಿದ್ದಾರೆ. ಸರ್ಕಾರದಿಂದ ಎಲ್ಲಾ ಸೌಲಭ್ಯ ಒದಗಿಸಲಾಗಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸ್ತ್ರೀ ಶಕ್ತಿ ಸಂಘಟನೆಯು ಕುರಿ, ಕೋಳಿ, ಗೋವು ಸಾಕಾಣಿಕೆ ಮಾಡಿ ನಿರ್ವಹಣೆ ಮಾಡುತ್ತಿದ್ದಾರೆ. ಇದರಿಂದ ಉತ್ತಮ ಲಾಭ ಗಳಿಸುತ್ತಿದ್ದಾರೆ. ಹಲವು ಮಹಿಳೆಯರಿಗೆ ಈ ಯೋಜನೆಯಿಂದ ಅನುಕೂಲವಾಗಿದೆ.
ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ನಮ್ಮ ಸೊನ್ನ ಗ್ರಾಮಕ್ಕೆ ಈ ಸೇಕೆ
ಸೊನ್ನ ಗ್ರಾಮ ಪಂಚಾಯಿತಿಯ ಮಲ್ಲಿಗೆ ಸಂಜೀವಿನಿ ಮಹಿಳಾ ಸಂಘದ ಅಧ್ಯಕ್ಷರಾದ ಶೋಭಾ, ಮನ್ರೇಗಾ ಯೋಜನೆಯಡಿ ಸಮಗ್ರ ಕೃಷಿ ಪದ್ದತಿಯನ್ನು ಅನುಸರಿಸಲಾಗಿದೆ ಎಂದರು.
ನಾನು ನನ್ನ ಉದ್ದೇಶಪೂರ್ವಕ ಹೇಳ್ಬೇಕಂದ್ರೆ, ನಮ್ಮ ಮನೆಯೊಳಗಿಂದ ನಾವು ಹೋಗ್ತಿದ್ದಿಲ್ಲ ಮುಂಚೆ. ಈ ಅಂಬಿಕೆ ಕೆಲಸ ಮಾಡಾಕತ್ತಿದಿಂದ ಸಾಮಾಜಿಕವಾಗಿ ನಾಲ್ಕು ಮಂದಿ ಜೊತೆ ಯಾವ ಥರ ಬೆರಿಬೇಕು ಅನ್ನೋದು ಗೊತ್ತಾಯ್ತು. ರಾಜಕೀಯವಾಗಿ, ಆರ್ಥಿಕವಾಗಿ ಮುಂಚೆ ನಾಲ್ಕು ಗೋಡೆ ಮಧ್ಯದೊಳಗಿದ್ದ ಮಹಿಳೆಯರಿಗೆ ಏನೂ ಅನುಭವ ಇರಂಗಿಲ್ಲ. ಈ ಹೊರಗಡೆ ಬಂದ ನಂತರ ಯಾವ ರೀತಿ ಅಭಿವೃದ್ಧಿ ಆಗ್ಬೇಕು ಅನ್ನೋದು ಗೊತ್ತಾಯ್ತು.
ಇಲ್ಲಿ ಸಣ್ಣ ಗ್ರಾಮ ಪಂಚಾಯತಿಯಿಂದ ನರೇಗಾ ಯೋಜನೆ ಒಳಗೆ ನಮ್ಗೆ ಇಲ್ಲಿ ಕುರಿ ಶೆಡ್ಡ, ಕೋಳಿ ಶೆಡ್ಡ ಮತ್ತು ದನದ ಶೆಡ್ಡ, ಎರೆಹುಳದ ಗೊಬ್ರದ್ದು ಮಾಡಿ ಕೊಟ್ಟಾರೆ ರೀ.
ಫಲಾನುಭವಿ ಜಯಲಕ್ಷ್ಮಿ, ಸೊನ್ನ ಗ್ರಾಮ ಪಂಚಾಯಿತಿಯಿಂದ ಮನ್ರೇಗಾ ಯೋಜನೆಯಡಿ ಸಮಗ್ರ ಕೃಷಿ ಪದ್ಧತಿಯ ಮೂಲಕ ಆಡು, ಕುರಿ ಸಾಕಾಣಿಕೆ ಕೇಂದ್ರ, ಗೋವು ಸಾಕಾಣಿಕೆ ಮತ್ತು ಕೋಳಿ ಫಾರ್ಮ್ ಜೊತೆಗೆ ಎರೆಹುಳು ಗೊಬ್ಬರ, ಮೀನು ಸಾಕಾಣಿಕೆ ಮಾಡಲಾಗುತ್ತಿದೆ.
ಪಂಚಾಯ್ತಿಯವ್ರು ಅನುಕೂಲ ಮಾಡಿಕೊಟ್ರು. ಇವರು ಸಿ ಒ ಸರ್ ಇದನ್ನು ಇಲ್ಲಿ ಮಾಡಿ ಮಾಡಿ ಎಲ್ಲರಿಗೂ ತೋರಿಸ್ಬೇಕು ಅನ್ನೋದಿತ್ತು ರೀ ಸರ.
ಇದರಿಂದ ಆರ್ಥಿಕವಾಗಿ ಅಭಿವೃದ್ಧಿಯಾಗಲು ಅನುಕೂಲವಾಗಿದೆ ಎಂದರು.
ಅದಕ್ಕೆ ಎಲ್ಲರೂ ಎಲ್ಲರೂ ಸಪೋರ್ಟ್ದಿಂದ ನಾವು ಕುರಿ ಮಾಡೀವಿ ರೀ. ಮೂರು ತಿಂಗ್ಳು, ಮೂರುವರೆ ತಿಂಗ್ಳು ಕುರಿ ಮಾಡಿ ಇಪ್ಪತ್ತು ಕುರಿ ಮಾಡಿದೇವೆ ರೀ ನಾವು. ಕುರಿ ಮಾಡ್ಕೇಸಿಂದ ಅವ್ನ ಮೂರುವರೆ ತಿಂಗ್ಳದಾಗ ಮೇಯಿಸಿ ಮಾರಿದೇವೆ ರೀ. ಅದರಿಂದ ನಮ್ಗೆ ಒಂದಿಷ್ಟು ಲಾಭ ಅನ್ಸೈತೆ ರೀ ಸರ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಕುರೇರ್, ಜಿಲ್ಲೆಯಲ್ಲಿ ನಾಲ್ಕು ತಾಲೂಕಿನಲ್ಲಿ ಸಮಗ್ರ ಕೃಷಿ ಪದ್ದತಿಯ ಮೂಲಕ ನಾಲ್ಕು ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸಲಾಗಿದೆ.
ಮಾದರಿಯಾಗಿದೆ.
ಮುಖ್ಯವಾಗಿ ಹೈನುಗಾರಿಕೆ, ಕುರಿ, ಕೋಳಿ ಶೆಡ್ ನಿರ್ಮಾಣ, ಎರೆಹುಳು ಗೊಬ್ಬರ ಘಟಕಗಳನ್ನು ನಿರ್ಮಾಣ ಮಾಡಲು ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ರಾಜ್ಯದಲ್ಲಿ ಈ ಥರ ಒಂದು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸೇರಿ ನಾಲ್ಕು ಈ ಒಂದು ಮಾಡೆಲನ್ನು ತಗೊಂಡು ನಾವು ಬೇರೆ ತಾಲೂಕನ್ನು ಸಹ ಮಾಡಿದ್ದೀವಿ. ಜೊತೆಗೆ ಬೇರೆ ಜಿಲ್ಲೆಯಲ್ಲೂ ಸಹ ಇದೇ ಮಾಡೆಲನ್ನು ತಗೊಂಡು ಅಡಾಪ್ಟ್ ಮಾಡಿಕೊಂಡು ಅವರು ಸಹ ಮಾಡ್ತಾ ಇದ್ದಾರೆ.
ಒಟ್ಟಾರೆ ಮನ್ರೇಗಾ ಯೋಜನೆಯ ಸಮಗ್ರ ಕೃಷಿ ಪದ್ಧತಿಯು ಸ್ವಸಹಾಯ ಸಂಘಗಳ ಮಹಿಳೆಯರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸದೃಢರಾಗಲು ಸಹಕಾರಿಯಾಗಿದೆ.